ಗದಗದ ನೆಲದಲ್ಲಿ ಎತ್ತರವಾಗಿ ನಿಂತಿರುವ ಈ ಬಸವಣ್ಣನ ಪ್ರತಿಮೆ ಕೇವಲ ಕಲ್ಲಿನ ರೂಪವಲ್ಲ, ಅದು ಮಾನವತೆಯ ಸಂದೇಶ, ಧೈರ್ಯದ ಸಂಕೇತ. Karnataka ದ ಭೂಮಿಯಲ್ಲಿ ಜನಿಸಿದ ಮಹಾನ್ ತತ್ವಜ್ಞಾನಿ ಬಸವಣ್ಣ ಸಮಾಜಕ್ಕೆ ಧರ್ಮ, ನೀತಿ ಮತ್ತು ಸಮಾನತೆಯ ನಿಜವಾದ ಅರ್ಥವನ್ನು ತಿಳಿಸಿದವರು. ಅವರು ಕಾಯಕವೇ ಕೈಲಾಸ ಎಂಬ ಮಹಾವಾಕ್ಯದ ಮೂಲಕ ಕೆಲಸವೇ ದೇವರ ಆರಾಧನೆ ಎಂದು ಸಾರಿದರು. ಕ್ರಿಸ್ತಶಕ ಒಂದು ಸಾವಿರ ಒಂದು ನೂರು ಮೂವತ್ನಾಲ್ಕರ ಸುತ್ತ ಬಸವಣ್ಣನು ಇಂಗಲೇಶ್ವರ ಗ್ರಾಮದ ಕುಡಲಸಂಗಮದಲ್ಲಿ ಜನಿಸಿದರು. ಬಾಲ್ಯದಿಂದಲೇ ಅವರಿಗೆ ಅಸಮಾನತೆ ಮತ್ತು ಅನ್ಯಾಯದ ವಿರುದ್ಧ ಅಸಹನೆ. ಅವರು ಅಧಿಕಾರಕ್ಕಿಂತ ಧರ್ಮ ಮತ್ತು ಸತ್ಯವನ್ನು ಹೆಚ್ಚಾಗಿ ಮೆಚ್ಚಿದರು. ಬಸವಣ್ಣರು ಬಾಗಲಕೋಟೆಯ ಬಸವಕಲ್ಯಾಣದಲ್ಲಿ ಅನುಭವ ಮಂಟಪದ ಸ್ಥಾಪಿಸಿದರು. ಅಲ್ಲಿ ಎಲ್ಲ ವರ್ಗದ ಜನರು ಸಮಾನವಾಗಿ ಕುಳಿತು ದೇವರ ಬಗ್ಗೆ, ಸತ್ಯದ ಬಗ್ಗೆ ಚರ್ಚೆ ನಡೆಸುತ್ತಿದ್ದರು. ಇದು ಇತಿಹಾಸದ ಮೊದಲ ಪ್ರಜಾಪ್ರಭುತ್ವ ಚಿಂತನೆಯ ವೇದಿಕೆಯಾಯಿತು. ಅವರು ವರ್ಣಭೇದ, ಜಾತಿಮಾತುಗಳ ಅಂತರವನ್ನು ಮುರಿದು ಶರಣರ ಮೂಲಕ ಸಮಾನತೆಯ ಹೊಸ ಧರ್ಮ, ಲಿಂಗಾಯತ ಧರ್ಮವನ್ನು ರೂಪಿಸಿದರು. ಅವರ ವಚನಗಳು ಜನಮನವನ್ನು ಮುಟ್ಟಿದವು. ಒಳನು ಶುದ್ಧವಾಗಿರಲಿ, ಕಾಯಕವೇ ಕೈಲಾಸವಾಗಲಿ. ಬಸವಣ್ಣನ ಸಂದೇಶ ಇಂದು ಕೂಡ ಜೀವಂತ. ನಾವೆಲ್ಲರೂ ಪ್ರಾಮಾಣಿಕ ಕಾಯಕದ ಮೂಲಕ ಮಾನವೀಯತೆಯ ದಾರಿಯಲ್ಲಿ ನಡೆಯೋಣ. ಬಸವಣ್ಣನ ತತ್ವಗಳು ನಿತ್ಯ ಬೆಳಕು, ನಿತ್ಯ ಪ್ರೇರಣೆ.